ಸೊ ಗೈಸ್, ನೋಡಿದ್ರಲ್ಲ, ಈ ಥರ ಒಂದು ಕಾರ್ಟೂನ್ ಆ್ಯನಿಮೇಷನ್ ವಿಡಿಯೋನ ನೀವು ಕೂಡ ಮೊಬೈಲಲ್ಲೇ ಕ್ರಿಯೇಟ್ ಮಾಡ್ಬೋದು. ಅದು ಹೇಗೆ ಅಂತ ಈ ವಿಡಿಯೋವನ್ನು ನೋಡಿ. ಆ್ಯಂಡ್ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೂ ಯಾವ ಥರ ವಿಡಿಯೋ ಬೇಕಂತ ಕೂಡ ನನಗೆ ಕಮೆಂಟ್ ಮಾಡಿ, ಓಕೆನಾ ಗೈಸ್? ಹಾಗೂ ಯಾರಾದರೂ ಹೊಸದಾಗಿ ಈ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲಿಗೆ ನಾವು ಕ್ರೋಮಾಟೋನ್ ಆ್ಯಪ್ನ ಓಪನ್ ಮಾಡಿಕೊಂಡು let's start ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ, ಓಕೆನಾ? ಇಲ್ಲಿ ನಾವು ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ನಾನಿಲ್ಲಿ ಡೀಟೇಲಾಗಿ ಹೇಳ್ತಾ ಇಲ್ಲ, because ನಾನು ಆಲ್ರೆಡಿ ಇದರ ಬಗ್ಗೆ ಪ್ರೀವಿಯಸ್ ಆಗಿ ವಿಡಿಯೋ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ನಾವು ಕ್ಯಾರೆಕ್ಟರ್ ಎಲ್ಲ ರಿಮೂವ್ನ ಮಾಡಿಕೊಂಡು ಇಲ್ಲಿ ಸಾಸುಮಾನ ಸೆಲೆಕ್ಟ್ ಮಾಡ್ಕೋತೀನಿ. ಆ್ಯಂಡ್ ಇಲ್ಲಿ ಇನ್ನೊಂದು ನಾನು ಮೆನ್ನಿದು ಏನು ಕ್ಯಾರೆಕ್ಟರ್ನ ಸೆಲೆಕ್ಟ್ ಮಾಡ್ಕೋತೀನಿ ಈ ಥರ, ಓಕೆನಾ? ಸೊ ಗೈಸ್, ಇವಾಗ ನಾವು ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡಬೇಕು. ಸೊ ಇಲ್ಲಿ ಸಿಂಪ್ಲಿ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನಾವು ಬ್ಯಾಕ್ಗ್ರೌಂಡ್ನ ಗ್ರೀನ್ ಕೊಡೋಣ, ಓಕೆನಾ? ಇಲ್ಲಿ ಗ್ರೀನ್ ಮೇಲೆ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಮೇಲೆ ಇದೆಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಓಕೆ ಮೇಲೆ ಕ್ಲಿಕ್ನ ಮಾಡಿ. ಇವಾಗ ಈ ಥರ ಬಂದಿದೆಲ್ಲ. ಸೊ ಇಲ್ಲಿ ನಿಮಗೆ ಒಂದು ಐಕೆ ಅಂತ ಒಂದು ಕಾಣಿಸ್ತಿದೆಯಾ ಬಾಕ್ಸ್ ಟೈಪಲ್ಲಿ? ಸೊ ಅಲ್ಲಿ ಸಿಂಪ್ಲಿ ರೈಟ್ ಮಾರ್ಕ್ ಅಂತ ಹಾಕಿ ಕ್ಲಿಕ್ ಮಾಡಿ, ರೈಟ್ ಮಾರ್ಕ್ ಆಗುತ್ತೆ. ಸೊ ಇವಾಗ ನೋಡ್ಬೋದು ಈ ಥರ ಬಂದಿದೆ ಅಲ್ಲ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿದೆಯಾ ಬಾಕ್ಸ್ ಬಾಕ್ಸ್ ಟೈಪು ಕ್ಯಾರೆಕ್ಟರ್ ಮೇಲೆ? ಸೊ ಅದನ್ನು ನೀವು ಈ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಾವು ಯಾವ ಥರ ಆಟೋ ಮೇಲೆ ಅದನ್ನು ಕೂರಿಸ್ಬೇಕಂತ, ಇವಾಗ ಯಾವ ಥರ ಅವ್ರು ಇರ್ತಾರೆ ಪೊಸಿಷನ್, ಸೊ ಆ ಥರ ನಾವು ಇಲ್ಲಿ ಕ್ರಿಯೇಟ್ ಮಾಡಬೇಕು, ಓಕೆನಾ? ಸೊ ಇಲ್ಲಿ ಆ ಬಾಕ್ಸ್ ಟೈಪ್ ಇದೆಯಲ್ಲ, ಸೊ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ನೀವು ಈ ಥರ ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಓಕೆನಾ? ನಾನಿಲ್ಲಿ ಏನು ಮಾಡಿದ್ದೀನಿ ಅದೇ ಥರ ನೀವು ಬೇಕಾದರೆ ಮಾಡ್ಬೋದು. ಸೊ ಇಲ್ಲಿ ಮೆನ್ ಕ್ಯಾರೆಕ್ಟರ್ ಈ ಥರ ಬಂದಿದೆ, ಓಕೆನಾ? ಆ್ಯಂಡ್ ಇಲ್ಲಿ ವುಮೆನ್ ಕ್ಯಾರೆಕ್ಟರ್ನು ಕೂಡ ಇದೇ ಥರ ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಓಕೆನಾ? ಸಿಟ್ಟಿಂಗ್ ಪೊಸಿಷನ್ನ ನೀವು ಈ ಥರ ಸೆಟ್ ಮಾಡಿ ಇಟ್ಕೊಂಡ್ಬಿಡಿ. ನೆಕ್ಸ್ಟ್ ಇಲ್ಲಿ ರೆಕಾರ್ಡ್ ಅಂತಿದೆಲ್ಲ, ಸೊ ಅಲ್ಲಿ ರೆಕಾರ್ಡ್ನ ಮಾಡ್ಕೊಳ್ಳಿ. ಇಲ್ಲಾಂದರೆ ನಿಮ್ಮದು ಸ್ಕ್ರೀನ್ ರೆಕಾರ್ಡ್ ಏನಿದೆ ಅದನ್ನು ಆನ್ ಮಾಡಿ ರೆಕಾರ್ಡ್ ಕೂಡ ಮಾಡ್ಕೋಬೋದು. ಇದೆಲ್ಲ ರೆಕಾರ್ಡ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್, ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡಿಕೊಂಡು ಕ್ರಿಯೇಟ್ ನೋ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಯೂಟ್ಯೂಬ್ ರೇಷಿಯೋ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ, ಓಕೆನಾ? ಈ ಥರ ಇಂಟರ್ಫೇಸ್ ಬರುತ್ತಲ್ಲ, ಇಲ್ಲಿ ನಿಮಗೆ ಕಾಣಿಸ್ತಿದೆಯಾ ಇಮೇಜ್ ಅಸೆಟ್ಸ್ ಅಂತ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಸಿಂಪ್ಲಿ ಬ್ಲ್ಯಾಕ್ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಈ ಥರ ಸೆಲೆಕ್ಟ್ನ ಮಾಡಿಕೊಂಡು ಇದನ್ನು ಈ ಥರ ಡ್ರ್ಯಾಗ್ ಮಾಡಿ ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಎಷ್ಟು ಮಿನಿಟ್ಸ್ ಬೇಕಂತ, ಓಕೆನಾ? ನಾನಿಲ್ಲಿ 30 ಮಿನಿಟ್ಸ್ಗೆ ಅಡ್ಜಸ್ಟ್ನ ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ಸಿಂಪ್ಲಿ ಲೇಯರ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಮೀಡಿಯಾ ಮೇಲೆ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಆಟೋ ಏನಿದೆ ಆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಂಡಿರೋದು ಅದನ್ನು ನೀವು ಇಲ್ಲಿ ಆ್ಯಡ್ ಮಾಡಿ, ಓಕೆನಾ? ಈ ಎಲ್ಲ ಇಮೇಜಸ್ ಬೇಕಾದರೆ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಬೇಕಾದರೆ ಜಾಯಿನ್ ಆಗಿ, ಓಕೆನಾ?
ಇದನ್ನು ಕೂಡ ನೀವು ಡ್ರ್ಯಾಗ್ನ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡಿರಿ, ಓಕೆನಾ ಗೈಸ್? ಇದಾದಮೇಲೆ ಇಲ್ಲಿ ಬ್ಲ್ಯಾಕ್ ನಾವು ಆ್ಯಡ್ ಮಾಡಿದ್ವಲ್ಲ ಕಲರ್, ಸೊ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಸೈಡಲ್ಲಿ ಕಲರ್ ಅಂತ ಕಾಣಿಸ್ತಿದೆಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಅಲ್ಲಿ ಬ್ಲೂ ಸೆಲೆಕ್ಟ್ ಮಾಡಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಈಗ ಕಲರ್ ಆ್ಯಡ್ ಆಗಿದ್ದಲ್ಲ, ಸೊ ಇವಾಗ ನಾವು ನೆಕ್ಸ್ಟ್ ಅಗೇನ್ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಏನಂದರೆ ನಾವು ಒಂದು ಆಟೋದು ಚಕ್ರ ಏನಿದೆ, ಸೊ ವೀಲ್, ಸೊ ಅದನ್ನು ನಾವು ಡೌನ್ಲೋಡ್ ಮಾಡಿ ಇಟ್ಕೊಂಡಿರಬೇಕು, ಬ್ಯಾಕ್ಗ್ರೌಂಡ್ನ ರಿಮೂವ್ ಮಾಡಿ. ಸೊ ಈ ಪಿಕ್ನ ಕೂಡ ನಾನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಓಕೆನಾ? ಇದನ್ನು ನೀವು ಈ ಥರ ಎಲ್ಲ ವೀಲ್ಗೆ ಅಡ್ಜಸ್ಟ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಸೊ ಇಲ್ಲಿ ನೋಡ್ಬೋದು ನಾನು ಎಲ್ಲ ವೀಲ್ಗೆ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಈ ಥರ ನೀವು ಅದರ ಸೈಜ್ ಎಷ್ಟಿದೆ ಅದೇ ಸೈಜ್ಗೆ ನೀವು ಅದನ್ನು ಅಡ್ಜಸ್ಟ್ ಮಾಡಿ. ಇಲ್ಲಿ ಬೇಕಾದರೆ ನೀವು ಇಲ್ಲಿ ಕಲರ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಸಿಂಪ್ಲಿ ಆ ವೀಲ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಅಡ್ಜಸ್ಟ್ ಅಂತ ಇದೆಯಾ, ಸೊ ಇಲ್ಲಿ ಅಡ್ಜಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಬ್ರೈಟ್ನೆಸ್ ಎಲ್ಲ ಕಮ್ಮಿ ಇಡ್ಬೋದು. ನೀವು ಆ್ಯಡ್ ಮಾಡಿರೋ ಇಮೇಜಿಗೆ ಮ್ಯಾಚ್ ಆಗುವ ಥರ ನೀವು ಇಲ್ಲಿ ಅಡ್ಜಸ್ಟ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಸೊ ನಾನು ಇಲ್ಲಿ ಈ ಥರ ಅಡ್ಜಸ್ಟ್ನ ಮಾಡ್ಕೊಂಡಿದ್ದೀನಿ. ಆಗ ಇನ್ನೊಂದು ವೀಲ್ ಬೇಕಲ್ಲ ನಮಗೆ, ಸೊ ಇಲ್ಲಿ ಸಿಂಪ್ಲಿ ವೀಲ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಿರಿ. ಇಲ್ಲಿ ಮೇಲೆ 3 ಬಟನ್ ಕಾಣಿಸ್ತಿದೆಯಾ, ಸೊ ಅಲ್ಲೇ ಕ್ಲಿಕ್ನ ಮಾಡ್ಕೊಳ್ಳಿ, ಡೂಪ್ಲಿಕೇಟ್ ಅಂತ ಬರುತ್ತೆ. ಸೊ ಇವಾಗ ನೋಡ್ಬೋದು ಇನ್ನೊಂದು ವೀಲ್ ಕೂಡ ಇಲ್ಲಿ ಬಂದಿದೆ. ಸೊ ಅದನ್ನು ನೀವು ಇನ್ನೊಂದು ವೀಲ್ಗೆ ಈ ಥರ ಸೆಟ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಇದಾದಮೇಲೆ ಅಗೇನ್ ನೀವು ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಡೂಪ್ಲಿಕೇಟ್ ಅಂತ ಕೊಡಿ. ಸೊ ಈ ಒಂದು ಥರ್ಡ್ ಒನ್ ವೀಲ್ ಇದೆಲ್ಲ, ಸೊ ಅದನ್ನು ನಾವು ಬ್ಯಾಕ್ ಸೈಡ್ಗೆ ಫಿಟ್ ಮಾಡಬೇಕಲ್ಲ. ಸೊ ಇಲ್ಲಿ ಅಗೇನ್ 3 ಡಾಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಸೆಂಡ್ ಬ್ಯಾಕ್ವರ್ಡ್ ಅಂತ ಇದೆಯಲ್ಲ, ಸೊ ಅದನ್ನು ಸೆಲೆಕ್ಟ್ ಮಾಡಿ. ಆಗ ವೀಲ್ ಏನಿದೆ ಬ್ಯಾಕ್ ಸೈಡ್ಗೆ ಅಲ್ಲಿ ಫಿಟ್ ಆಗುತ್ತೆ, ನೋಡ್ಬೋದು ಇಲ್ಲಿ ನೋಡಿ ಈ ಥರ ಇಲ್ಲಿ ಫಿಟ್ ಆಗಿದೆ. ಸೊ ಇದನ್ನು ಕೂಡ ನೀವು ಆ ವೀಲ್ಗೆ ಸೆಟ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇದೆಲ್ಲ ಆದಮೇಲೆ ನಾವು ವೀಲಿಗೇನು ಆ್ಯನಿಮೇಷನ್ ಆ್ಯಡ್ ಮಾಡಬೇಕು. ಸೊ ಇಲ್ಲಿ ಕಾಣಿಸ್ತಿದೆ ನಿಮಗೆ ಓವರಾಲ್ ಆ್ಯನಿಮೇಷನ್ ಅಂತ. ಸೊ ಇಲ್ಲಿ ನೋಡ್ಬೋದು ಮೇಲೆ ನೋಡಿ, ಇಲ್ಲಿ ಇದೆಲ್ಲ ಓವರಾಲ್ ಆ್ಯನಿಮೇಷನ್ ಅಂತ. ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಇಲ್ಲಿ ಕೆಳಗಡೆ ಸ್ಕ್ರೋಲ್ನ ಮಾಡಿ, ಓಕೆನಾ? ಇಲ್ಲಿ ನಿಮಗೆ ಲಾಸ್ಟಲ್ಲಿ ಒಂದು ಕಾಣಿಸುತ್ತೆ ನೋಡಿ, ಇಲ್ಲಿ ಕ್ಲಾಕ್ ವೈಸ್ ಅಂತ, ಓಕೆನಾ? ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ನೋಡ್ಬೋದು ಎಲ್ಲ ಮೂವ್ ಆಗ್ತಿದೆಲ್ಲ. ಸೊ ಮೂವ್ ಅಲ್ಲ, ಸಾರಿ, ಆ್ಯನಿಮೇಷನ್ ಇಲ್ಲಿ ಆ್ಯಡ್ ಆಗಿದೆ. ಸೊ ಇಲ್ಲಿ ಎಲ್ಲ ಇಮೇಜಿಗೆ ಇದೇ ಥರ ನೀವು ಆ್ಯನಿಮೇಷನ್ ಆ್ಯಡ್ ಮಾಡಿ, ಓಕೆನಾ? ಇವಾಗ ನಾನು ಒನ್ ವೀಲ್ಗೆ ಆ್ಯಡ್ ಮಾಡಿದ್ದೀನಿ. ಸೊ ನೀವು ಅಗೇನ್ ಇನ್ನೊಂದು ವೀಲ್ ಮೇಲೆ ಈ ಥರ ಕ್ಲಿಕ್ನ ಮಾಡಿಕೊಂಡು ಕ್ಲಿಕ್ನ ಮಾಡಿ ಈ ಥರ ಮಾಡಿ ಇಲ್ಲಿ ಓವರಾಲ್ ಆ್ಯನಿಮೇಷನ್ ಮೇಲೆ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಕ್ಲಾಕ್ ವೈಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಆ್ಯಂಡ್ ಇಲ್ಲಿ ಆ್ಯಡ್ ಮಾಡಿದಿರಲ್ಲ ವೀಲ್, ಸೊ ಅದನ್ನೆಲ್ಲ ನೀವು ಈ ಥರ ಅಡ್ಜಸ್ಟ್ನ ಮಾಡ್ಕೊಂಡಿರಿ. ನಾನು ಮಾಡಿರಲಿಲ್ಲ, ಇವಾಗ ಮಾಡ್ತಿದ್ದೀನಿ, ಓಕೆನಾ? ಈ ಥರ ಎಲ್ಲ ಅಡ್ಜಸ್ಟ್ನ ಮಾಡಿ ಎಷ್ಟು ಲೆಂತ್ ಬೇಕೋ ಸೆಟ್ ಮಾಡಿ 3 ವೀಲ್ ಕೂಡ, ಓಕೆನಾ? ನೆಕ್ಸ್ಟ್ ಇಲ್ಲಿ ಕಾಣಿಸ್ತಿದೆಯಾ ಸೇವ್ ಬಟನ್, ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಸಿಂಪ್ಲಿ ಈ ವಿಡಿಯೋನ ಸೇವ್ ಮಾಡಿ, ಓಕೆನಾ ಗೈಸ್? ಈಗ ನೋಡ್ಬೋದು ಇಲ್ಲಿ ವಿಡಿಯೋ ಡೌನ್ಲೋಡ್ ಆಗಿದೆ. ಸೊ ನೆಕ್ಸ್ಟ್ ಸ್ಟೆಪ್, ಹೀಗೆ ನೀವು ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡ್ಕೊಂಡು ಇಲ್ಲಿ ಕ್ರಿಯೇಟ್ ನಾವು ಅಂತಿದ್ದೆಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಯೂಟ್ಯೂಬ್ ರೇಷನ್ನ ಸೆಲೆಕ್ಟ್ ಮಾಡಿ ಕ್ರಿಯೇಟ್ ಮೇಲೆ ಕೊಡಿ, ಓಕೆನಾ? ಇಲ್ಲಿ ಈ ಥರ ಇಂಟರ್ಫೇಸ್ ಬರುತ್ತಲ್ಲ. ಸೊ ನಾವಿವಾಗ ಏನು ಮಾಡಬೇಕಂದ್ರೆ ಈಗ ನಾವು ಸೇವ್ ಮಾಡಿದ್ವಲ್ಲ ಗ್ಯಾಲರಿಯಲ್ಲಿ ವಿಡಿಯೋ, ಸೊ ಅದನ್ನು ಸೆಲೆಕ್ಟ್ನ ಮಾಡ್ಕೊಳ್ಳಿ. ನೋಡಿ ಈ ಥರ ಬಂದಿದೆ ಇವಾಗ, ಓಕೆನಾ? ಇವಾಗ ನಾವು ಏನು ಮಾಡಬೇಕಂತ ಹೇಳಿದರೆ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಆಗ ಗ್ಯಾಲರಿ ಅಂತ ಬರುತ್ತೆ. ಸೊ ನಾವು ಆಗ ಸೆಲೆಕ್ಟ್ ಮಾಡಿದ್ವಲ್ಲ ಆ್ಯನಿಮೇಷನ್, ಸೊ ಅದನ್ನು ನಾವಿವಾಗ ಆ್ಯಡ್ ಮಾಡಬೇಕು, ಓಕೆನಾ? ಕ್ಯಾರೆಕ್ಟರ್ನ ಆ್ಯಡ್ ಮಾಡಬೇಕು. ಸೊ ಇಲ್ಲಿ ನೋಡ್ಬೋದು, ಗ್ರೀನ್ ಸ್ಕ್ರೀನ್ ಆವಾಗ ರೆಕಾರ್ಡ್ ಮಾಡಿರೋದು ಆ್ಯಡ್ ಆಗಿದೆ. ಸೊ ನಾವಿವಾಗ ಫಸ್ಟ್ ಕ್ಯಾರೆಕ್ಟರ್ನ ಕ್ರಾಪ್ ಮಾಡ್ಕೊಳ್ಳೋಣ. ಇಲ್ಲಿ ಸಿಂಪ್ಲಿ ರೈಟ್ ಸೈಡ್ ಮೇಲೆ ನೋಡ್ಬೋದು ನೀವು ಕ್ರಾಪಿಂಗ್ ಅಂತಿದ್ದಲ್ಲ, ಸೊ ಅದನ್ನು ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಕ್ರಾಪ್ನ ಮಾಡ್ಕೊಳ್ಳಿ ಈ ಥರ ಗೈಸ್, ಓಕೆನಾ? ನಾವೀಗ ಮೆನ್ ಇದು ಮಾತ್ರ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಕಟ್ನ ಮಾಡಿ. ಇವಾಗ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬೇಕಲ್ಲ, ಸೊ ನೀವು ಅದೇ ಕ್ಯಾರೆಕ್ಟರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ರೈಟ್ ಸೈಡಲ್ಲಿ ನಿಮಗೆ ಕ್ರೋಮಾ ಕೀ ಅಂತ ಕಾಣಿಸ್ತಿದೆಯಾ? ಸೊ ಅದನ್ನು ಸಿಂಪ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಕೀನ ಅನಬಲ್ ಕೊಡಿ, ಓಕೆನಾ ಗೈಸ್? ಈಗ ಬ್ಯಾಕ್ಗ್ರೌಂಡ್ ಏನು ರಿಮೂವ್ ಆಗಿದ್ದಿಲ್ಲ. ಸೊ ಇದನ್ನು ನೀವು ನೋಡಿಕೊಂಡು ಯಾವ ಥರ ಬೇಕು ಆ ಥರ ಇಲ್ಲಿ ಅಡ್ಜಸ್ಟ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ಇವಾಗ ಮೆನ್ ಕ್ಯಾರೆಕ್ಟರ್ ಆಯಿತು, ಇವಾಗ women character. So again layer ಮೇಲೆ ಕ್ಲಿಕ್ನ ಮಾಡಿಕೊಂಡು ಮೀಡಿಯಾ ಮೇಲೆ ಸೆಲೆಕ್ಟ್ನ ಮಾಡಿ. ಅಗೇನ್ ನೀವು ಅದೇ ನೀವು ಕಾರ್ಟೂನ್ ರೆಕಾರ್ಡ್ ಮಾಡಿದ್ರಲ್ಲ ಅದನ್ನು ಸೆಲೆಕ್ಟ್ನ ಮಾಡಿ, ಓಕೆನಾ? ಇಲ್ಲಿ ಆ್ಯಡ್ ಆಗಿದ್ದಲ್ಲ, ಸೊ ಇದನ್ನು ನಾವು ಸೇಮ್ ಅದೇ ಥರ ನಾವು ಇದನ್ನು ಕ್ರಾಪ್ ಮಾಡ್ಕೊಳ್ಳೋಣ, ಓಕೆನಾ? ಇಲ್ಲಿ ಈ ಥರ ಕ್ರಾಪ್ ಎಲ್ಲ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಕ್ರಾಪ್ ಮಾಡಿ, ಓಕೆನಾ? ಸೊ ಇಲ್ಲಿ ಬ್ಯಾಕ್ಗ್ರೌಂಡ್ ಕೂಡ ರಿಮೂವ್ ಮಾಡ್ಕೊಳ್ಳಿ, ಕ್ರೋಮಾ ಕೀನ ಯೂಸ್ ಮಾಡಿ. ನಾನು ಇದರಲ್ಲಿ ತೋರಿಸ್ತಿಲ್ಲ, ಓಕೆನಾ? ಆ್ಯಂಡ್ ಇಲ್ಲಿ ಇವರ ಈ ಕ್ಯಾರೆಕ್ಟರ್ ಇದೆಲ್ಲ, ಸೊ ಅದನ್ನು ಕರೆಕ್ಟಾಗಿ ಅಡ್ಜಸ್ಟ್ನ ಮಾಡಿ ಆ ಸೋಫಾ ಏನಿದೆ ಅದರಲ್ಲಿ ಕೂರೋ ಥರ, ಓಕೆನಾ ಗೈಸ್? ನೋಡ್ಬೋದು ನಾನು ಎಲ್ಲ ಕರೆಕ್ಟಾಗಿ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಸೇವ್ ಮಾಡಿ, ಓಕೆನಾ ಗೈಸ್? ಇದೆಲ್ಲ ಸೇವ್ ಆದಮೇಲೆ ನೆಕ್ಸ್ಟ್ ನಾವು ಇಲ್ಲಿ ಇಮೇಜ್ನ ಆ್ಯಡ್ ಮಾಡೋದು ಬ್ಯಾಕ್ಗ್ರೌಂಡ್, ಓಕೆನಾ? ಸೊ ಅಗೇನ್ ನಾವು ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡಿಕೊಂಡು ಬ್ಯಾಕ್ಗ್ರೌಂಡ್ ಇಮೇಜಸ್ ಏನೆಲ್ಲ ಇದೆ ಅದನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋಣ ಈ ಥರ, ಓಕೆನಾ? ಮಾಡ್ಕೊಂಡು ಇಲ್ಲಿ ಪ್ಯಾನ್ ಆ್ಯಂಡ್ ಝೂಮ್ ಅಂತ ಇದೆಯಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಈಕ್ವಲ್ ಬಟನ್ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡಿ ಝೂಮ್ ಮಾಡಿ, ಟೂ ಫಿಂಗರ್ ಯೂಸ್ ಮಾಡಿ, ಓಕೆನಾ? ಆಗ ನಿಮಗೆ ಸ್ಕ್ರೀನ್ಗೆ ಫಿಟ್ ಆಗುತ್ತೆ. ಸೊ ಈ ಥರ ಅಡ್ಜಸ್ಟ್ನ ಮಾಡ್ಕೊಳ್ಳಿ. ಈ ಇಮೇಜಸ್ ಎಲ್ಲ ನಿಮಗೆ ಪಿಂಟ್ರೆಸ್ಟಲ್ಲಿ ಸಿಗುತ್ತೆ, ಇಲ್ಲಾಂದರೆ ಇಮೇಜ್ ಸರ್ಚ್ ಮ್ಯಾನ್ ಆ್ಯಪಲ್ಲಿ ಕೂಡ ಸಿಗುತ್ತೆ ಗೈಸ್, ಓಕೆನಾ? ನಿಮಗೆ ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ, ನಾನು ಕಳಿಸ್ತೀನಿ. ಇಲ್ಲಾದಮೇಲೆ ನಮ್ಮದು ಲಾಸ್ಟ್ ಸ್ಟೆಪ್ ಬಂದುಬಿಟ್ಟು ಅಗೇನ್ ಲೇಯರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಮೀಡಿಯಾ ಅಂತ ಬರುತ್ತಲ್ಲ, ಸೊ ಇಲ್ಲಿ ನಾವಾಗ ಸೇವ್ ಮಾಡಿದ್ವಲ್ಲ ಆಟೋದು ಆ್ಯನಿಮೇಷನ್, ಸೊ ಅದನ್ನು ನಾವೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ ಗೈಸ್, ಓಕೆನಾ? ಇಲ್ಲಿ ನೋಡ್ಬೋದು, ಸೊ ಎಲ್ಲಿದೆಲ್ಲ, ಸೊ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ಆ್ಯಡ್ ಆಗಿದೆಲ್ಲ. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡ್ಬೋದು ನೀವು ಕ್ರೋಮಾ ಕೀ ಅಂತ, ಎಗೇನ್ ಅದೇ ಆಪ್ಷನ್. ಸೊ ಅದನ್ನೇ ನಾವು ಸೆಲೆಕ್ಟ್ನ ಮಾಡಿಕೊಂಡು ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡ್ಕೊಳ್ಳೋಣ, ಓಕೆನಾ? ಇಲ್ಲಿ ಕ್ರೋಮಾ ಕೀ ಅಂತ ಇದೆಯಲ್ಲ, ಸೊ ಅಲ್ಲಿ ಸಿಂಪ್ಲಿ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಕೀನ ಎನಬಲ್ ಕೊಡಿ, ಓಕೆನಾ? ಈಗ ನೋಡ್ಬೋದು ಇಲ್ಲಿ ನೀವು ಎಷ್ಟು ಚೆನ್ನಾಗಿ ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿದೆ. ನೀವು ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನೀವು ಕಲರ್ ಬೇಕಾದರೆ ಚೇಂಜಸ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು ಅಡ್ಜಸ್ಟ್ಮೆಂಟ್ ಅಂತ ಇದೆಯಲ್ಲ, ಸೊ ಅಲ್ಲೇ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ನೀವು ಬ್ರೈಟ್ನೆಸ್ ಕಮ್ಮಿ ಜಾಸ್ತಿ ಎಲ್ಲ ಮಾಡ್ಬೋದು. ಈ ಥರ ನಿಮಗೆ ಕಾಣಿಸುತ್ತೆ ಗೈಸ್, ಓಕೆನಾ? ಇದಾದಮೇಲೆ ನೆಕ್ಸ್ಟ್ ನಾವು ಇದಕ್ಕೆ ಕೀ ಆ್ಯಡ್ ಮಾಡೋದು. ಸೊ ಗೈಸ್, ಈ ಆಟೋದ ಆ್ಯನಿಮೇಷನ್ ಇದೆಯಲ್ಲ, ಅದನ್ನು ನೀವು ಈ ಥರ ಅಡ್ಜಸ್ಟ್ನ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ಇಷ್ಟಿಡಿ, ಓಕೆನಾ? ನಾನು ಎಷ್ಟು ಇಟ್ಟಿದ್ದೀನಿ ಆ ಥರ, ಓಕೆನಾ? ಆ್ಯಂಡ್ ಇಲ್ಲಿ ಟೈಮ್ ಲೈನರ್ ಕಾಣಿಸ್ತಿದೆಯಾ, ಅದನ್ನು ಈ ಥರ ನೀವು ಆಟೋ ಮೇಲೆ ಅಡ್ಜಸ್ಟ್ನ ಮಾಡಿ, ಓಕೆನಾ? ಸ್ವಲ್ಪ ಆಗ ನಿಮಗೆ ಕೀ ಸಿಗುತ್ತೆ, ಇಲ್ಲಾಂದರೆ ಕೀಯಲ್ಲಿ ಶೋ ಆಗಲ್ಲ, ಓಕೆನಾ ಗೈಸ್? ಇಲ್ಲಿ ನೋಡ್ಬೋದು ಸೈಡಲ್ಲಿ ಕೀ ಆಪ್ಷನ್ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಥರ ಒಂದು ಕೀನ ಆ್ಯಡ್ನ ಮಾಡಿ ಈ ಥರ ಮೂವ್ ಮಾಡಿ, ಓಕೆನಾ? ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡಿ, ಯಾಕಂದರೆ ಆಟೋದು ಅನಿಮೇಷನ್ ಸ್ಲೋ ಆಗಿದ್ದರೆ ಅದು ಚೆನ್ನಾಗಿ ಕಾಣಿಸಲ್ಲ, ಓಕೆನಾ ಗೈಸ್? ಸ್ವಲ್ಪ ಕೀನ ಆ್ಯಡ್ ಮಾಡಿ, ಸ್ವಲ್ಪ ಜಾಸ್ತಿನೇ ಮೂವ್ ಮಾಡಿ, ಓಕೆನಾ? ಈ ಥರ ನೀವು ಆಟೋನ ಎಂಡ್ವರೆಗೆ ಕೂಡ ಮೂವ್ ಮಾಡಿ, ಅದಿಲ್ಲಿ ಪಾಸ್ ಆಗಿ ಸ್ವಲ್ಪ ಮಾತ್ರ ಅದು ಪಾರ್ಟ್ ಕಾಣಬೇಕು, ಓಕೆನಾ? ಆ್ಯಂಡ್ ಇಲ್ಲಿ ಎಂಡ್ ಆದಮೇಲೆ ಅಗೇನ್ ನಾವು ಕೀ ಇದೆಯಲ್ಲ, ಕೀನ ಇಲ್ಲಿ ಕ್ಲೋಸ್ ಮಾಡಿ ಬ್ಯಾಕ್ ಬಂದು ಅಗೇನ್ ಈ ಆಟೋನ ಇಲ್ಲಿ ಸ್ಟಾರ್ಟಿಂಗ್ ಪೊಸಿಷನ್ಗೆ ಆ್ಯಡ್ ಮಾಡಬೇಕು, ಓಕೆನಾ ಗೈಸ್? ಇಲ್ಲಾಂದರೆ ಕೀ ಕೂಡ ಅಲ್ಲಿಗೆ ಆ್ಯಡ್ ಆಗಿಬಿಡುತ್ತೆ. ಸೊ ಇದೇ ಥರ ನೀವು ಎಂಡ್ವರೆಗೆ ಕೀನ ಆ್ಯಡ್ ಮಾಡಿ ಗೈಸ್, ಓಕೆನಾ? ಈ ಥರ ನೀವು ಆ್ಯನಿಮೇಷನ್ನ ಕ್ರಿಯೇಟ್ ಮಾಡ್ಬೋದು. ಸೊ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೇನಾದರೂ ಡೌಟ್ ಇದ್ದರೆ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಹೇಳ್ಕೊಡ್ತೀನಿ, ಓಕೆನಾ? ಆ್ಯಂಡ್ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.